ರಾಜ್ಯದ ಜನರಿಗೆ ತಪ್ಪದ ಹೃದಯಾಘಾತದ ಭೀತಿ. ಒಮನ್ನ ಮಸ್ಕತ್ನಲ್ಲಿ ಹುಬ್ಬಳ್ಳಿಯ ಮಹಿಳೆ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಹುಬ್ಬಳ್ಳಿ ತಾಲೂಕಿನ ಕುಸುಗಲ್ ಗ್ರಾಮದ ಮಲ್ಲವ್ವ ಸಂಗಟಿ ಸದ್ಯ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಕಳೆದ ಬುಧವಾರವಷ್ಟೇ ಮಸ್ಕತ್ಗೆ ತೆರಳಿದಂತ ಮಲ್ಲವ್ವ ಸಂಗಟಿ ಮಸ್ಕತ್ನಲ್ಲಿ ಎಂಜಿನಿಯರ್ ಆಗಿರುವಂತ ಮಲ್ಲವ್ವ ಪುತ್ರ ಇರುವಂತಹ ಹಿನ್ನೆಲೆಯಲ್ಲಿ ಹೋಗಿದ್ರು. ಈ ಹಿನ್ನೆಲೆಯಲ್ಲಿ ಪುತ್ರಿ ಮತ್ತು ಸೊಸೆಯ ಜೊತೆ ಮಸ್ಕತ್ಗೆ ತೆರಳಿದ್ರು ಮಲ್ಲವ್ವ. ಕಳೆದ ರಾತ್ರಿ ಎದೆನೋವು ಕಾಣಿಸ್ಕೊಂಡು ಸದ್ಯ ಕೊನೆಯುಸಿರನ್ನ ಎಳೆದಿದ್ದಾರೆ. ನಾಳೆ ಸ್ವಗ್ರಾಮ ಕುಸುಗಲ್ಗೆ ಮೃತದೇಹವನ್ನ ರವಾನೆ ಮಾಡಲಾಗಿದೆ. ಹೀಗಾಗಿ ಈಗಾಗಲೇ ರಾಜ್ಯದಲ್ಲಿ ಹೃದಯಾಘಾತದ ಪ್ರಕರಣಗಳು ಎಲ್ಲರನ್ನ ಬೆಚ್ಚಿ ಬೀಳಿಸ್ತಾ ಇತ್ತು. ಮಗನ ನೋಡಬೇಕು, ಸೊಸೆ ನೋಡಬೇಕು, ಅವರ ಜೊತೆಯಲ್ಲಿ ವಿದೇಶ ಪ್ರಯಾಣವನ್ನ ಕೈಗೊಂಡಿದ್ರು. ಸದ್ಯ ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ, ಮಲ್ಲವ್ವ ಇವರೇ ಹೃದಯಾಘಾತದಿಂದ ಬಲಿಯಾಗಿದ್ದಾರೆ. ನಲವತ್ತ ನಾಲ್ಕು ವಯಸ್ಸು. ಮೂಲತಃ ಹುಬ್ಬಳ್ಳಿ ತಾಲೂಕಿನ ಕುಸುಗಲ್ಲ ಗ್ರಾಮದ ಮಲ್ಲವ್ವ ಸಂಗಟಿ ಕಳೆದ ಬುಧವಾರವಷ್ಟೇ ಮಸ್ಕತ್ತಿಗೆ ಹೋಗಿದ್ರು. ಬಟ್ ಅಲ್ಲಿ ಕೊನೆಯುಸಿರೆಳೆದಿದ್ದಾರೆ.